ಜೊತೆಗೆ ಆಯಿಲ್ ಯೂಸ್ ಮಾಡಿದ್ರು ಕೂಡ ನಾವು ಕುಕ್ ಮಾಡುವಂತಹ ಆಹಾರ ಬಹಳ ಟೇಸ್ಟಿಯಾಗಿರುತ್ತೆ ನ್ಯಾಚುರಲ್ ಫ್ಲೇವರ್ಸ್ ಯಾವುದು ಕಳೆದುಕೊಳ್ಳದೆ ನಮಗೆ ಆರೋಗ್ಯಕರವಾದಂತಹ ಎಣ್ಣೆ ಅಂದರೆ ಅದು ಫ್ರೀಡಮ್ ಸನ್ಫ್ಲವರ್ ಕುಕ್ಕಿಂಗ್ ಆಯಿಲ್ ಇಂದಿನ ಉದ್ದೇಶ ನಾವೆಲ್ಲರೂ ಬಂದಿರೋದು ಗೋ ಫಾರ್ ಫ್ರೀಡಮ್ ಗೋಲ್ಡ್ ಆಫರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದು ಇನಿಷಿಯೇಟಿವ್ನಲ್ಲಿ ಗೆದ್ದಂತಹ ನಮ್ಮ ಕರ್ನಾಟಕ ಭಾಗದಲ್ಲಿ ಗೆದ್ದಂತಹ ಮೂರು ಬಂಪರ್ ವಿಜೇತರಿಗೆ ಬಹುಮಾನ ವಿತರಣೆ ಮಾಡುವಂತಹ ಸಂದರ್ಭಕ್ಕೆ ನಾವೆಲ್ಲರೂ ಇಂದು ಸಾಕ್ಷಿಯಾಗ್ತಿದ್ದೇವೆ ಇಲ್ಲಿ ಏನಂದ್ರೆ ಈ ಒಂದು ಇನಿಶಿಯೇಟಿವ್ ಸಾಕಷ್ಟು ಕಸ್ಟಮರ್ಸ್ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಭಾರತದಾದ್ಯಂತ ಕಸ್ಟಮರ್ಸ್ಗೆ ಸಾಕಷ್ಟು ಅವಕಾಶಗಳನ್ನ ನೀಡ್ತು ಆಪರ್ಚುನಿಟೀಸ್ ಅನ್ನ ನೀಡಿತು ಟು ವಿನ್ ಎಕ್ಸೈಟಿಂಗ್ ಪ್ರೈಸಸ್ ಥ್ರೂ ದಿಸ್ ಇನಿಶಿಯೇಟಿವ್ ಇಂದು ನಾವು ಬಂಪರ್ ವಿನ್ನರ್ಸ್ ಅನ್ನ ಕರ್ನಾಟಕದಲ್ಲಿ ಇರುವಂತಹ ಬಂಪರ್ ವಿನ್ನರ್ಸ್ ಮೂರು ಬಂಪರ್ ವಿನ್ನರ್ಸ್ ಗೆ ಗೋಲ್ಡ್ ಕಾಯಿನ್ಸ್ ನೀಡ್ತಾ ಇದ್ದೇವೆ ಹಾಗಾದ್ರೆ ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ್ ದಿಸ್ ಚಪ್ಪಾಳೆಯೊಂದಿಗೆ ಶ್ರೀ ಪಿ ಚಂದ್ರಶೇಖರ್ ರೆಡ್ಡಿ ಅವರನ್ನ ಹಾಗೂ ಆಶಿಕಾ ರಂಗ Welcome to Sales and Marketing Germany Edibles and Facts India Limited. To please address the gathering and take us through the journey of uh, freedom. Good afternoon. Uh, welcome to Miss Ashika, beautiful and popular actor of this area and and also media friends and lucky winners of this Karnataka State. This offer go for gold freedom offer basically is a very large uh, scheme you know it was basically uh, 600000 pouches i mean every two pouches one scratch card was given to consumer so every day 100 gold coins were lucky gold coins were given across many states so in that way 100 roughly for 55 days 5500 one grams gold coins were distributed in the markets that we operate. Of course, Karnataka were also several. I mean, in addition, I mean, these kind of schemes we do to reach out to new consumers uh, because we need to grow and also to reward our existing consumers and express our gratitude because they have been misleading and all are happening. So we reached out to consumers and India has really gone up for us. So this is a great company and because of the quality that we have been giving, because of the value, the price, at affordable price we have been giving, this brand in very less time has been fastest growing in Karnataka and it is today's in all India's largest sunflower oil selling brand which is at 22% market share. ನೋನ್ ಫಾರ್ ಹರ್ ಇನ್ಕ್ರೆಡಿಬಲ್ ಪರ್ಫಾರ್ಮೆನ್ಸಸ್ ಬಹಳ ಜನಪ್ರಿಯವಾಗಿ ಮನೆ ಮಾತಾಗಿರುವಂತಹ ನಾಯಕ ನಟಿ ಆಶಿಕ ರಂಗನಾಥ್ ಅವರು ಇವತ್ತು ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರಿಗೆ ನಾವು ಬಹಳಷ್ಟು ಅಭಾರಿಗಳಾಗಿದ್ದೇವೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಕ್ರೇಸಿಂಗ್ ದಿಸ್ ಒಕೇಶನ್ ಆ್ಯಂಡ್ ಮೇಕಿಂಗ್ ದಿಸ್ ಈವೆಂಟ್ ಸೋ ಮೆಮೊರಬಲ್ ಫಾರ್ ಆಲ್ ದರ್ ಫಾರ್ ದ ಪೀಪಲ್ ಆಫ್ ಕರ್ನಾಟಕ ಈ ಹೊಸ ವರ್ಷದ ಒಂದು ಮೊದಲನೇ ಇವೆಂಟ್ ಇದಾಗಿರೋದು ನನಗೆ ತುಂಬಾ ಖುಷಿ ಅನಿಸುತ್ತೆ ಜೆಮಿನಿ ಎಡೆಬಲ್ಸ್ ಆ್ಯಂಡ್ ಫ್ಯಾಟ್ಸ್ ಇಂಡಿಯಾ ಲಿಮಿಟೆಡ್ ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಈ ಒಂದು ಬ್ರ್ಯಾಂಡ್ ಜೊತೆ ಮೊದಲನೇ ಅಸೋಸಿಯೇಷನ್ ಇದು ಆ್ಯಂಡ್ ಐ ಹೋಪ್ ವಿ ಕಂಟಿನ್ಯೂ ಮೆನಿ ಮೋರ್ ಆ್ಯಂಡ್ ಥ್ಯಾಂಕ್ಸ್ ಫಾರ್ ಹ್ಯಾವಿಂಗ್ ಮೀ ಸರ್ ತುಂಬಾ ಖುಷಿಯಾಗುತ್ತೆ ಬಿಕಾಸ್ ನನಗೆ ಸನ್ಫ್ಲವರ್ ಆಯಿಲ್ ಅಂದರೆ ಖಂಡಿತವಾಗ್ಲೂ ಫ್ರೀಡಮ್ ಆಯಿಲ್ ಗುರುತು ಬರುವಂಥದ್ದು ಆ್ಯಂಡ್ ತುಂಬ ಕ್ರಿಯೇಟಿವ್ ಆಗಿ ಫನ್ನಾಗಿ ನಾವೆಲ್ಲರೂ ನೋಡಿದ್ದೀವಿ ನಮ್ಮ ಯಶ್ ಸರ್ ಆಗಿರ್ಬೋದು ರಾಧಿಕಾ ಮ್ಯಾಮ್ ಆಗಿರ್ಬೋದು ನಮ್ಮ ಸನ್ಫ್ಲಾರ್ ಫ್ರೀಡಮ್ ಸನ್ಫ್ಲಾರ್ ಆಯಿಲ್ ಬ್ರ್ಯಾಂಡ್ ಅಂಬಾಸಿಡರ್ಸ್ ಅವರ ಒಂದು ಆ್ಯಡ್ಸ್ ಆಗಿರಲಿ ಒಂದು ಪೋಸ್ಟರ್ಸ್ ಆಗಿರಲಿ ತುಂಬ ಫನ್ನಾಗಿ ತುಂಬ ಕ್ರಿಯೇಟಿವ್ ಆಗಿ ನೋಡಿ ಬಂದಿರುವಂಥದ್ದು ಸೊ ತುಂಬ ಖುಷಿಯಾಗುತ್ತೆ ಈ ಒಂದು ಬ್ಯೂಟಿಫುಲ್ ಬ್ಲ್ಯಾ ಬ್ರ್ಯಾಂಡ್ ವಿತ್ ಅ ಶಾರ್ಟ್ ಕ್ವಾಲಿಟಿ ಆ್ಯಂಡ್ ಅಂಡ್ ಒಂದು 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 ಈ ಇವೆಂಟ್ ನಾನು ಇವತ್ತಿಲ್ಲಿ ಬಂದಿರೋದ್ದು ನನಗೆ ತುಂಬಾ ಖುಷಿ ಅಂತ ಆಗುವಂಥ ವಿಷಯ ಆ್ಯಂಡ್ ಆಲ್ಸೋ ಬ್ಯೂಟಿಫುಲ್ ಇನಿಶಿಯೇಟಿವ್ ಲೈಕ್ ಸರ್ ಸೆಟ್ ಒಂದು ಒಳ್ಳೆ ಹೊಸ ಕನ್ಸ್ಯೂಮರ್ಸ್ಗೆ ಅಥವಾ ಪಬ್ಲಿಕ್ ರೀಚ್ ಆಗುವಂತಹ ಒಂದು ಇನಿಷಿಯೇಟಿವ್ ಆಗಿರಬಹುದು ಬಟ್ ಆಲ್ಸೋ ಟು ದ ಕಸ್ಟಮರ್ಸ್ ಅವರು ಒಂದು ಅಶ್ಯೋರ್ಡ್ ಗ್ಯಾರಂಟಿ ಆಗಿರಲಿ ಅಥವಾ ಒಂದು ರೀತಿಯಾದ ಅಶ್ಯೂರೆನ್ಸ್ ಬ್ರ್ಯಾಂಡ್ ಕಡೆಯಿಂದ ಕೊಡುವಂಥದ್ದು ಪ್ಲಸ್ ಜನಗಳನ್ನ ಸೇರಿಸಿ ಈ ರೀತಿಯಾದ ಒಂದು ಇನಿಷಿಯೇಟಿವ್ ಮಾಡೋದ್ರಿಂದ ಒಂದು ಒಳ್ಳೆ ಸೊಸೈಟಿಯಲ್ಲಿ ತುಂಬ ಒಳ್ಳೆ ರೀತಿಯಾದ ಇನ್ವಾಲ್ವ್ಮೆಂಟ್ ಇರುತ್ತೆ ಜನಗಳಿಗೆ ಆ್ಯಂಡ್ ಐ ವರ್ಲ್ಡ್ಸ್ ಇಂಡಿಯಾಸ್ ನಂಬರ್ ಒನ್ ಬ್ರ್ಯಾಂಡ್ ಆ್ಯಂಡ್ ಐ ಹೋಪ್ ಇದೇ ರೀತಿ ಬೆಳಿಲಿ ಈ ಒಂದು ಬ್ರ್ಯಾಂಡ್ ಆ್ಯಂಡ್ ಒಳ್ಳೇದಾಗ್ಲಿ ಬ್ರ್ಯಾಂಡ್ಗೆ ಹಾಗೆ ಎಲ್ಲ ವಿನ್ನರ್ಸ್ ವಿನ್ನರ್ಸ್ಗೂ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಆಲ್ ದಿ ವೆರಿ ಬೆಸ್ಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಹ್ಯಾವಿಂಗ್ ಮೀ ತುಂಬಾ ತುಂಬ ಖುಷಿ ಆಯಿತು ನಮ್ಮ ಬೆಂಗಳೂರಲ್ಲಿ ಇವಾಗ ಚೆನ್ನೈ ಆಗಿರಲಿ ಹೈದ್ರಾಬಾದಲ್ಲಿ ಶೂಟ್ ಮಾಡ್ತಾ ಇರ್ತೀನಿ ಸೊ ಇವತ್ತು ತುಂಬ ದಿನಗಳ ನಂತರ ಒಂದು ಕನ್ನಡದಲ್ಲಿ ನಮ್ಮ ಮಾಧ್ಯಮ ಮಿತ್ರರ ಮುಂದೆ ಇಲ್ಲಿಂದುಕೊಂಡು ಕನ್ನಡ ಮಾತಾಡ್ತಾರೆ ತುಂಬಾ ಖುಷಿ ಅನಿಸುತ್ತೆ ಸೊ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಹಿಯರ್ ಎಲ್ರಿಗೂ ಧನ್ಯವಾದಗಳು ಸಹದಾಯಕ ಮಾತುಗಳನ್ನು ತ ತಮಗೆ ಅನಂತ ಅನಂತ ಧನ್ಯವಾದಗಳೆಲ್ಲ ಸಲ್ಲಿಸ್ತಾ ಇಂದಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮೆಲ್ಲರೂ ಸೇರಿರೋದು ಗೋ ಅನ್ನ ನೀಡಿ ಅವರನ್ನ ಪ್ರೋತ್ಸಾಹಿಸುವಂತಹ ಸಮಯ ಈಗ ಬಂದಿದೆ ಈ ಒಂದು ಆಫರ್ ನಲ್ಲಿ ಈಗಾಗಲೇ ಐದು ಸಾವಿರ ಐನೂರು ಕಸ್ಟಮರ್ಸ್ ಅಕ್ರಾಸ್ ಸ್ಟೇಟ್ಸ್ ಆಫ್ ಕರ್ನಾಟಕ ತೆಲಂಗಾಣ ಆಂಧ್ರ ಪ್ರದೇಶ್ ಒಡಿಸ್ಸಾ ಹಾಗೂ ಛತ್ತೀಸ್ಗಢದಲ್ಲಿ ಒಂದು ಗ್ರಾಮ್ ಗೋಲ್ಡ್ ಕಾಯಿನ್ಸ್ ಅನ್ನ ಆಲ್ರೆಡಿ ಗೆದ್ದಿದ್ದಾರೆ ಅಂದ್ರೆ ಇದು ನಮ್ಮ ಫೆಸ್ಟಿವ್ ಸೀಸನ್ ವರೆಗೂ ನಡೆದಂತಹ ಆಫರ್ ಗೋ ಫಾರ್ ಗೋಲ್ಡ್ ಗೋ ಫಾರ್ ಫ್ರೀ ಟು ಗೋಲ್ಡ್ ಆಫರ್ ಇಂದು ಈ ಕಾರ್ಯಕ್ರಮದಲ್ಲಿ ನಾವು ಮೂರು ಅದೃಷ್ಟಶಾಲಿ ವಿಜೇತರಿಗೆ ಬಂಪರ್ ಪ್ರೈಸಸ್ ಅನ್ನು ನೀಡ್ತಾ ಇದ್ದೇವೆ ಹಾಗಾದ್ರೆ ಈ ಅದೃಷ್ಟಶಾಲಿ ವಿಜೇತರು ಯಾರು ಅಂತ ನೋಡೋಣ ಫಿಫ್ಟಿ ಗ್ರಾಮ್ ಗೋಲ್ಡ್ ಕಾಯಿನ್ ಅಂಡ್ ಟೂ ವಿನ್ನರ್ಸ್ 10 grams gold coin. So now the winner who is getting 10 gram gold coin. Kwan, 10 gram gold coin. Let's give a huge round of applause. 10 grams. <laughs>